ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವ ಲ್ಯಾಪ್ಟಾಪಿನಲ್ಲಿ ಅದೇನೋ ಆಫೀಸ್ ಕೆಲಸ ನೋಡುತ್ತಿದ್ದ. ಆದ ಬಾಗಿಲ ಸದ್ದಿಗೆ ತಲೆ ಎತ್ತಿ ನೋಡಿದವ ತಲೆ ಹಿಡಿದು ಮುಖ ಕಿವುಚುತ್ತ ಒಳಬಂದ ಕಂಟಿಯನ್ನು ಕಂಡ. ಯಾಕೋ ಏನಾಯ್ತು? ನಿನ್ನೆ ನೈಟ್ ಕುಡಿದಿರೋದು ಇನ್ನೂ ಇಳಿದಿಲ್ವಾ ನಿನಗೆ? ಕೇಳಿದ ಭಾರ್ಗವ್ ಅವನತ್ತ ನೋಡದೆ ಕೆಲಸದತ್ತ ಗಮನ ಕೊಟ್ಟು. ಮುಂದೆ ಬಂದ ಕಂಟಿ, ಇಲ್ಲ ಅಣ್ಣ, ನಿನ್ನೆ ಪಾರ್ಟಿಯಲ್ಲಿ ಏನೇನಾಯ್ತು ಅಂತಾನೆ ನೆನಪಿಲ್ಲ ನನಗೆ. ಲಾಸ್ಟ್ ನಿಮ್ಮ ಜೊತೆ ಸೈಡಿಗೆ ಹೋಗಿ ಮಾತಾಡಿದ್ದಷ್ಟೇ ನೆನಪಿರೋದು ಎಂದ. ಅವನಿಗೆ ತಲೆ ವಿಪರೀತ ಭಾರವಾಗಿತ್ತು. ನನ್ನ ಜೊತೆನಾ? ಇಲ್ವಲ್ಲ, ನಾನೇನೂ ಮಾತಾಡಿಲ್ಲ ನಿನ್ನ ಜೊತೆ ಸಹಜವಾಗಿ ಎಂದ ಭಾರ್ಗವನಿಗೆ ಆ ಕ್ಷಣಕ್ಕೆ ಹೊಳೆಯಲಿಲ್ಲ ಆಯುಷ್ನ ಉಪಾಯ. ಅಲ್ಲದೆ ರಾತ್ರಿ ಪಾರ್ಟಿಯ ನೆನಪಿತ್ತವನಿಗೆ. ಇಲ್ಲ ಅಣ್ಣ, ನನಗೆ ಚೆನ್ನಾಗಿ ನೆನಪಿದೆ, ನಾನು ನಿಮ್ಮ ಜೊತೆನೇ ಮಾತಾಡಿದ್ದು ಎಂದ ಕಂಟಿ. ಇಲ್ವೋ ಕಂಟಿ, ಯಾರದ್ದೋ ಜೊತೆ ಮಾತಾಡಿ ನನ್ನ ಜೊತೆ ಅಂದ್ಕೊಂಡಿರಬೇಕು ನೀನು, ಅಥವಾ ಆಯುಷ್ ಜೊತೆ ಮಾತಾಡಿ ನಾನು ಅಂದ್ಕೊಂಡಿರಬೇಕು ಅಷ್ಟೇ ಎಂದ. ತಮ್ಮಿಬ್ಬರ ರೂಪ ಒಂದೇ ಆಗಿದ್ದರಿಂದ ಊಹಿಸಿದನಷ್ಟೇ. ಇರಬಹುದು ಅಣ್ಣ ಎಂದ ಕಂಟಿ ತಕ್ಷಣ ಎಚ್ಚೆತ್ತು. ಏನು, ಆಯುಷ್ ಅಣ್ಣನಾ? ಅಣ್ಣ, ನಿಜವಾಗ್ಲೂ ನೀವು ನನ್ನ ಜೊತೆ ಮಾತಾಡಿಲ್ವಾ? ಆತಂಕದಲ್ಲಿ ಕೇಳಿದನವ ಭಾರ್ಗವನತ್ತ ಬಾಗಿ. ಇಲ್ವೋ, ನಾನು ಡ್ರಿಂಕ್ಸ್ ಮಾಡಿದರೂ ಚೆನ್ನಾಗಿ ನೆನಪಿದೆ ನನಗೆ ಎಂದ ಭಾರ್ಗವ್ ತನ್ನ ಕೆಲಸ ಮಾಡುತ್ತಲೇ. ಅಣ್ಣ, ಹಾಗಾದರೆ ಆಯುಷ್ ಅಣ್ಣ ಎನ್ನುತ್ತಾ ಕಂಟಿ ಹೆದರಿಯೇ ಬಿಟ್ಟ ಒಮ್ಮೆಲೆ ಮುಂದೆ ಹೇಳಲಾಗದೆ. ಏನಾಯ್ತೋ? ಕೇಳಿದ ಭಾರ್ಗವ್ ಅವನನ್ನೊಮ್ಮೆ ನೋಡಿ. ಅಣ್ಣ, ಆಯುಷ್ ಅಣ್ಣನಿಗೆ ನೀವು ಯಾವ ಸೀಕ್ರೆಟ್ ಗೊತ್ತಾಗಬಾರ್ದು ಅಂತ ಹೇಳಿದ್ರೋ ಆ ಸೀಕ್ರೆಟ್ ಗೊತ್ತಾಗ್ಬಿಡ್ತು ಅಣ್ಣ ಎಂದ ಭಯದಲ್ಲೇ. ಅವನ ಮಾತು ಸರಿಯಾಗಿ ಕೇಳಿಸಿಕೊಂಡ ಭಾರ್ಗವ್ ವಾಟ್ ಎನ್ನುತ್ತಾ ತಲೆ ಎತ್ತಿ ನೋಡಿದವನೇ, ಏನು ಹೇಳ್ತಿದ್ಯಾ ಕಂಟಿ ನೀನು ಎಂದ ಅಚ್ಚರಿಯಲ್ಲಿ. ಹಾಂ ಅಣ್ಣ ಎಂದ ಕಂಟಿ ತಲೆ ತಗ್ಗಿಸಿ. ಮೇಲೆದ್ದು ಅವನ ಕೊರಳಪಟ್ಟಿ ಹಿಡಿದ ಭಾರ್ಗವ್, ಕುಡಿದು ಅವನಿಗೆ ಎಲ್ಲಾನು ಹೇಳಿಬಿಟ್ಟೇನು? ಕೋಪದಲ್ಲಿ ಕೇಳಿದ. ಅವನ ಮುಖ ತಕ್ಷಣ ಕೆಂಪೇರಿತು. ಅಣ್ಣ, ನಾನು ನೀವೇ ಅಂದ್ಕೊಂಡಿದ್ದೆ ಅಣ್ಣ. ಆಯುಷ್ ಅಣ್ಣ ನಿಮ್ಮ ಹಾಗೆ ಮಾತಾಡಿಕೊಂಡು ಆಯುಷ್ಗೆ ಸೀಕ್ರೆಟ್ ಹೇಳಿಲ್ಲ ತಾನೆ? ಯಾವ ಸೀಕ್ರೆಟ್ ಅಂತ ಗೊತ್ತಿದೆ ತಾನೆ? ಯಾವುದು ಹೇಳು, ನಿನಗೆ ನೆನಪಿದೆಯೋ ಇಲ್ವೋ ಅಂತ ಕೇಳಿದರು ಅಣ್ಣ. ನಾನು ನೀವೇ ಕೇಳಿದ್ದು ಅಂದ್ಕೊಂಡು ಹೇಳಿಬಿಟ್ಟೆ ಎಂದ ಸಣ್ಣ ಧ್ವನಿಯಲ್ಲಿ. ಅವನ ಮಾತಿಗೆ ಕ್ಷಣ ಯೋಚಿಸಿದ ಭಾರ್ಗವ್ ಅವನ ಕೊರಳಪಟ್ಟಿ ಬಿಟ್ಟು ಸರಿದವ. ಅಂದರೆ ಆಯು ನಾನು ಅವನಿಂದ ಏನು ಮುಚ್ಚಿಟ್ಟಿದ್ದೀನಿ ಅಂತ ತಿಳ್ಕೊಳ್ಳೋದಕ್ಕೆ ನಿನ್ನ ಮುಂದೆ ನನ್ನ ಹಾಗೆ ಬಂದು ಎಲ್ಲನೂ ತಿಳ್ಕೊಂಡಿದ್ದಾನೆ. ಇದನ್ನ ತಿಳ್ಕೊಳ್ಳೋದಕ್ಕೋಸ್ಕರನೇ ಅವನು ಇಬ್ಬರಿಗೂ ಒಂದೇ ಥರದ ಬಟ್ಟೆ ತಂದಿದ್ದಾನೆ ನಿನ್ನೆ ಎಂದು ಎಲ್ಲವನ್ನೂ ಊಹಿಸಿದವ ಹಣೆ ತೀಡಿಕೊಂಡು ನಿಂತ. ಚುರುಕು ಬುದ್ಧಿ ಅಹಂಕಾರಿಯದ್ದು, ಎಲ್ಲವನ್ನೂ ಊಹಿಸಿ ತಿಳಿದೇ ಬಿಟ್ಟ.
ಅವನಿಗೆ ಸತ್ಯ ಗೊತ್ತಾಗಬಾರ್ದಿತ್ತು ಕಂಟಿ ಎಂದುಕೊಂಡವ ಬೆಳಗ್ಗೆ ಆಯುಷ್ ಸಪ್ಪಗಿರುವುದನ್ನು ನೆನಪಿಸಿಕೊಂಡ. ಬೆಳಗ್ಗೆ ಅವನು ಬೇಸರದಲ್ಲೇ ಇದ್ದ. ಕೇಳಿದ್ರೆ ನೈಟ್ ಹ್ಯಾಂಗ್ ಓವರ್ ಅಂತ ಹೇಳ್ದ. ಈಗ ಗೊತ್ತಾಯ್ತು ಅವನು ಬೇಜಾರಲ್ಲಿದ್ದದ್ದು ಈ ವಿಷಯಕ್ಕೆ ಅಂತ ಎಂದುಕೊಂಡವ ಲ್ಯಾಪ್ಟಾಪ್ ಮುಚ್ಚಿಟ್ಟು, ನೀನು ಆಫೀಸ್ ನೋಡ್ಕೊ ಕಂಟಿ, ನಾನು ಮನೆಗೆ ಹೋಗ್ತೀನಿ. ಆಯುಷ್ ನನ್ನ ಹತ್ರ ಇದ್ರ ಬಗ್ಗೆ ಏನೂ ಮಾತಾಡಿಲ್ಲ ಇನ್ನೂ. ಈ ವಿಷಯ ಅಮ್ಮನಿಗೇನಾದರೂ ಗೊತ್ತಾದರೆ ಅನಾಹುತ ಆಗೋದು ಖಂಡಿತ. ಮೊದಲು ಆಯು ಜೊತೆ ಮಾತಾಡ್ತೀನಿ ಎಂದುಕೊಳ್ಳುತ್ತಾ ತನ್ನ ಫೋನ್ ಗ್ಲಾಸ್ ಹಿಡಿದವ ತಡ ಮಾಡದೆ ಮನೆಯ ದಾರಿ ಹಿಡಿದ. ಮನೆಯಿಂದ ಹೊರಟ ಆಯುಷ್ ನೇರವಾಗಿ ಸ್ಟೇಷನ್ನಿಗೆ ಬಂದಿದ್ದ. ಅಲ್ಲಿ ಇನ್ಸ್ಪೆಕ್ಟರ್ ವಸಂತ್ ಇರಲಿಲ್ಲ. ಏನೋ ಕೆಲಸದ ಮೇಲೆ ಅವ ಬೆಂಗಳೂರಿಗೆ ಹೋಗಿದ್ದಾನೆಂದು ತಿಳಿಯಿತು. ಇದ್ದ ಕಾನ್ಸ್ಟೇಬಲ್ ಜೊತೆ ಮಾತನಾಡಿ ಅಂದು ಕಂಪ್ಲೇಂಟ್ ಕೊಟ್ಟಿದ್ದರ ಬಗ್ಗೆ ವಿಚಾರಿಸಿದ. ಭಾರ್ಗವ್ ಸರ್ MLA ಸರ್ಗೆ ಹೇಳಿ ಎಲ್ಲಾನು ಕ್ಲೋಸ್ ಮಾಡಿಸಿದ್ದಾರೆ ಸರ್ ಎಂದನವ. ಅಂದು ಯಾರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದು, ಏನಾಯಿತೆಂದು ಆಯುಷ್ ಹೆಚ್ಚು ವಿಚಾರಿಸಿದಾಗ ಅವ ಏನೂ ಗೊತ್ತಿಲ್ಲವೆಂದು ಹೇಳಿದ್ದ. ಅವನಿಗೆ ಅಂದು ನಡೆದಿದ್ದರ ಬಗ್ಗೆ ಗೊತ್ತಿರಲೂ ಇಲ್ಲ. ಎಲ್ಲವೂ ವಸಂತ್ ಮಾಡಿದ ಉಪಾಯವಲ್ಲವೇ ಇದು. ಇಲ್ಲಿನ್ನೂ ಏನೂ ಗೊತ್ತಾಗ್ಲಿಲ್ಲ. ಏನು ಮಾಡಲಿ ನಾನು? ಪೂರ್ಣ ಹತ್ರ ಇದನ್ನೆಲ್ಲ ಕೇಳೋಕಾಗೋದಿಲ್ಲ ಈಗ. ಅವ್ರ ಮನೆಯಲ್ಲಿ ಎಲ್ಲರೂ ಖುಷಿಯಿಂದ ಮದುವೆ ತಯಾರಿಯಲ್ಲಿದ್ದಾರೆ. ಅವ್ರ ಜೊತೆ ಇದನ್ನೆಲ್ಲ ಮಾತಾಡಿ ಟೆನ್ಷನ್ ಕೊಡೋದು ಬೇಡ ಎಂದು ಯೋಚಿಸುತ್ತಲೇ ಮನೆಯ ದಾರಿ ಹಿಡಿದ ಆಯುಷ್. ಯಾವ ಸತ್ಯ ಗೊತ್ತಾದರೆ ಆಯುಷ್ ಬೇಸರ ಮಾಡಿಕೊಳ್ಳುವನೆಂದು ಭಾರ್ಗವ್ ಆತಂಕಪಟ್ಟಿದ್ದನೋ ಆ ಸತ್ಯ ಆಯುಷ್ಗೆ ಗೊತ್ತಾಗಿತ್ತು. ಇವನಿಗೆ ಎಲ್ಲಿಲ್ಲದ ಆತಂಕ ಶುರುವಾಗಿತ್ತು. ತಾನು ಮಾಡುತ್ತಿರುವುದು ತಪ್ಪೆಂದು ತನ್ನ ಮನಸ್ಸಿಗೆ ಚೆನ್ನಾಗಿ ಗೊತ್ತಿದೆ. ಆ ತಪ್ಪು ಆಯುಷ್ಗೆ ತಿಳಿದಾಗ ತನ್ನ ಮೇಲೆಯೇ ಬೇಸರ ಪಡುವನಲ್ಲವೇ, ಅದೇ ಕಳವಳ ಇವನಿಗೆ. ಯಾರಿಂದ ಬೇಕಾದರೂ ದೂರ ಇದ್ದು ಬಿಡುವ ಭಾರ್ಗವ್ ಆಯುಷ್ನಿಂದ ಮಾತ್ರ ಕ್ಷಣ ದೂರ ಇರಲಾರ ಮುನಿಸಿಕೊಂಡು. ಯಾಕೆಂದರೆ ಹುಟ್ಟಿನಿಂದ ತನ್ನ ಕೈ ಬಿಡದ ಜೀವವೆಂದರೆ ಅದು ಆಯುಷ್ ಒಬ್ಬನೇ ಎಂದು. ವೇಗವಾಗಿಯೇ ಮನೆಗೆ ಬಂದ ಭಾರ್ಗವ್ ಮೊದಲು ಗಮನಿಸಿದ್ದು ಆಯುಷ್ ಕಾರ್ ಮನೆಯಲ್ಲಿದೆಯೋ ಇಲ್ಲವೆಂದು. ಕಾರ್ ಇಲ್ಲದಿರುವುದು ಕಾಣುತ್ತಲೇ ಆಯುಷ್ ಎಲ್ಲಿಗಾದರೂ ಹೋಗಿದ್ದಾನಾ? ಹೋಗಿದ್ರೆ ಎಲ್ಲಿಗೆ ಹೋಗಿದ್ದಾನೆ ಎಂದುಕೊಳ್ಳುತ್ತಲೇ ಒಳ ನಡೆದವ ಆಯು ಆಯು ಕೂಗುತ್ತಲೇ ನಿಂತ ಬಾಗಿಲಲ್ಲಿ. ಅವನ ಧ್ವನಿ ಕೇಳಿ ಬಂದ ಶರಾವತಿಯವರು, ಭಾರ್ಗವ್ ಮುಗೀತಾ ಕೆಲಸ ಎಲ್ಲ? ನೋಡು ಮದುವೆ ಮುಗಿಯೋವರೆಗೂ ಮತ್ತೆ ಹೊರಗೆ ಹೋಗೋ ಹಾಗಿಲ್ಲ ಎಂದರು. ಅವರ ಮಾತಿನತ್ತ ಗಮನ ಕೊಡದೆ ಮನೆಯ ಅತ್ತಿತ್ತ ನೋಡಿದವ, ಅಮ್ಮ ಆಯು ಎಲ್ಲಿ ಎಂದು ಕೇಳಿದ. ಅವನು ಎಲ್ಲಿಗೋ ಹೋಗಿದ್ದಾನೆ. ಎಲ್ಲಿಗೆ ಅಂತ ಕೇಳಿದ್ರೆ ಅರ್ಜೆಂಟ್ ಕೆಲಸ ಇದೆ ಬೇಗ ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ. ಯಾಕೆ? ಯಾಕಿಲ್ಲ ಅಮ್ಮ, ಅವನ ಕಾರ್ ಕಾಣಿಸ್ತಿಲ್ವಲ್ಲ ಅದಕ್ಕೆ ಕೇಳಿದೆ ಎಂದವ ತನ್ನ ಆತಂಕ ತೋರಿಸಿಕೊಳ್ಳಲಿಲ್ಲ ಅವರ ಮುಂದೆ. ಅವನಿಗೆ ಕಾಲ್ ಮಾಡಿ ಬೇಗ ಬರೋದಕ್ಕೆ ಹೇಳು. ಇಬ್ಬರಿಗೂ ಬಟ್ಟೆನ ಕೋಣೆಯಲ್ಲಿಡೋದಕ್ಕೆ ಹೇಳಿದ್ದೀನಿ, ಬೇಗ ತಯಾರಾಗಿ ಎಂದು ಅಜ್ಜಿಯ ಕೋಣೆಯತ್ತ ನಡೆದರು ಶರಾವತಿ. ಅವರಿಗೆ ಮಕ್ಕಳ ಮದುವೆಯ ಸಂಭ್ರಮ, ಅಲ್ಲದೆ ತಮ್ಮ ಅಂತಸ್ತಿಗೆ ತಕ್ಕಂತೆ ಮದುವೆ ತಯಾರಿಯ ಓಡಾಟ. ಹಾಗಾಗಿ ಇವರಿಬ್ಬರ ಬದಲಾದ ವರ್ತನೆಯತ್ತ ಹೆಚ್ಚು ಗಮನವಿಲ್ಲ. ಭಾರ್ಗವ್ ಫೋನ್ ಹಿಡಿದು ಆಯುಷ್ಗೆ ಕರೆ ಮಾಡಿದ. ಕಾರ್ ಡ್ರೈವ್ ಮಾಡುತ್ತಿದ್ದ ಆಯುಷ್ಗೆ ಭಾರ್ಗವ್ನ ಕರೆ ನೋಡಿ ರಿಸೀವ್ ಮಾಡುವ ಮನಸ್ಸಾಗಲಿಲ್ಲ. ಅದೇಕೋ ಮೊದಲ ಬಾರಿ ಅಣ್ಣನ ಮೇಲೆ ತೀರಾ ಬೇಸರವಾಗಿತ್ತವನಿಗೆ.
ಕಾಲ್ ಪಿಕ್ ಮಾಡ್ತಿಲ್ವಲ್ಲ ಇವನು, ಎಲ್ಲಿಗೆ ಹೋಗಿರಬಹುದು ಎಂದುಕೊಳ್ಳುತ್ತ ಕೋಣೆಗೆ ಬಂದ ಭಾರ್ಗವ್ ಆಯುಷ್ ಬರುವ ದಾರಿಯನ್ನೇ ಕಾಯುತ್ತ ಕುಳಿತ. ಅರ್ಧ ಗಂಟೆ ಕಳೆಯುವುದರೊಳಗೆ ಆಯುಷ್ ಬಂದ ಕಾರಿನ ಸದ್ದು ಅವನ ಕಿವಿಗೆ ಬಿದ್ದಿತು. ಕೋಣೆಯಿಂದ ಹೊರಬಂದು ಅಲ್ಲಿಯೇ ನಿಂತು ನೋಡಿದ. ಆಯುಷ್ ಬೇಸರದ ಮುಖ ಹೊತ್ತು ಮೆಟ್ಟಿಲು ಹತ್ತಿ ಬಂದ. ಆಯು, ಎಲ್ಲಿಗೆ ಹೋಗಿದ್ದೆ? ಕಾಲ್ ಮಾಡಿದ್ರೆ ಪಿಕ್ ಮಾಡಲಿಲ್ಲ? ಕೇಳಿದ ಭಾರ್ಗವ್ ಸಹಜವಾಗಿರುವಂತೆ ನಟನೆ ಮಾಡುತ್ತ. ಭಾವನೆರಹಿತ ಮೊಗ ಹೊತ್ತು ಅವನನ್ನೇ ನೋಡಿದ ಆಯುಷ್, ಸ್ವಲ್ಪ ಕೆಲಸ ಇತ್ತು ಅಣ್ಣ, ಹೊರಗಡೆ ಹೋಗಿದ್ದೆ ಎಂದ ಸಣ್ಣ ಧ್ವನಿಯಲ್ಲಿ. ಹೌದಾ, ಅಮ್ಮ ಹೇಳಿದ್ರು ರೆಡಿ ಆಗಬೇಕಂತೆ ಎಂದ. ಸರಿ ಅಣ್ಣ ಎಂದ ಆಯುಷ್ ಮತ್ತೇನೂ ಮಾತನಾಡದೆ ಬೆನ್ನು ತೋರಿಸುತ್ತ ಕೋಣೆಗೆ ನಡೆದು ಬಿಟ್ಟ. ಭಾರ್ಗವ್ ಒದ್ದಾಡಿ ಹೋದ ಅವನ ಆ ತೀರದ ಬೇಸರಕ್ಕೆ, ಎಂದೂ ಕಾಣದ ಮೌನಕ್ಕೆ.
ಅವ ಏನೊಂದೂ ಪ್ರತಿಕ್ರಿಯಿಸದೆ, ನೇರವಾಗಿ ಸತ್ಯ ಕೇಳದೇ ಇದ್ದದ್ದು ಭಾರ್ಗವ್ನಿಗೆ ಬಿಸಿ ತುಪ್ಪವಾಯಿತು. ಕೋಪದಿಂದಲೋ ಬೇಸರದಿಂದಲೋ ಆಯುಷ್ ಅಣ್ಣ ಏನು ಮಾಡಿದೆ ನೀನು ಎಂದು ಕೇಳಿದ್ದರೆ ಭಾರ್ಗವ್ ಎಲ್ಲವನ್ನೂ ಕೋಪದಿಂದಲೇ ಒದರಿ ಇದರಿಂದ ನೀನು ದೂರ ಇರು ಆಯು ಎಂದು ಹೇಳಿ ಸುಮ್ಮನಾಗಿ ಬಿಡುತ್ತಿದ್ದನೇನೋ. ಆದರೆ ಏನೊಂದೂ ಕೇಳದೆ ಆಯುಷ್ ಅವನಿಗೆ ಸಂಕಟ ಕೊಟ್ಟುಬಿಟ್ಟ. ಆ ಸಂಕಟ ಭಾರ್ಗವ್ನ ಅಂತರಾಳವನ್ನು ಚುಚ್ಚದೇ ಇರುವುದೇನು? ನೋ ಆಯು, ನೀನು ಹೀಗೆ ಬೇಸರದಲ್ಲಿದ್ದರೆ ನನಗೆ ನೋಡೋಕಾಗೋದಿಲ್ಲ. ನಿನ್ನ ಮನಸ್ಸಲ್ಲಿ ಏನೋ ಇದೆ. ಎಲ್ಲಿಗೋ ಹೋಗಿದ್ದೆ ನೀನು, ಆದರೆ ಹೇಳ್ತಿಲ್ಲ. ಯಾಕೆ? ನಿನ್ನ ಈ ಬೇಸರ ನನ್ನಿಂದ ನೋಡೋಕಾಗ್ತಿಲ್ಲ ಎಂದುಕೊಂಡು ಕೋಣೆಗೆ ಬಂದವ ಮನಸ್ಸಿಲ್ಲದೆ ತಯಾರಾಗುತ್ತ ನಿಂತ. ಜೀವಕ್ಕೆ ಸಮಾಧಾನವಿಲ್ಲ. ತೀರದ ಚಡಪಡಿಕೆ ಅವನಿಗೆ ಆಯುಷ್ಗೆ ತಾನು ಮಾಡಿರುವ ತಪ್ಪು ಗೊತ್ತಾದಾಗಿನಿಂದ. ಇಲ್ಲ, ಆಯು ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋನೇ ಅಲ್ಲ. ಆದರೆ ಹೀಗೆ ಬೇಸರ ಮಾಡ್ಕೊಂಡಿದ್ರೆ ನನಗೆ ನೆಮ್ಮದಿನೇ ಇರೋದಿಲ್ಲ. ಅವನ ಮೌನ ನೋಡಿದ್ರೆ ಗೊತ್ತಾಗಿರೋ ಸತ್ಯದ ಬಗ್ಗೆ ನನ್ನ ಜೊತೆ ಮಾತಾಡೋದಿಲ್ಲ ಅನಿಸುತ್ತೆ. ಅವನು ಮಾತಾಡದೇ ಇದ್ದರೆ ನನಗೆ ಸಮಾಧಾನ ಇರೋದಿಲ್ಲ. ಏನು ಮಾಡಲಿ ಎಂದು ಮಂಚದ ತುದಿಗೆ ಕುಳಿತವ ಕ್ಷಣ ಯೋಚಿಸಿ ತಕ್ಷಣ ಮೇಲೆದ್ದು, ಸತ್ಯ ಅವನಿಗೆ ಗೊತ್ತಾಗಿದೆ ಅಂದಮೇಲೆ ಇನ್ನು ಮುಚ್ಚಿಡೋದು ನನ್ನಿಂದ ತಪ್ಪಾಗುತ್ತೆ. ಅಣ್ಣ ನನ್ನಿಂದ ಸತ್ಯ ಮುಚ್ಚಿಟ್ಟ ಅಂತ ಅವನು ಇನ್ನೂ ಬೇಸರ ಮಾಡ್ಕೋತಾನೆ. ಅದಕ್ಕಿಂತ ಒಳ್ಳೆಯದು ನಾನೇ ಮಾತಾಡ್ಬಿಡ್ತೀನಿ ಅವನ ಜೊತೆ ಎಂದುಕೊಂಡವ ಆಯುಷ್ ಇದ್ದ ಕೋಣೆಗೆ ನಡೆದ. ತನ್ನ ಅಹಂಕಾರ ಮುಂದಿಟ್ಟು ತಾನು ಹುಟ್ಟಿಸಿದ ಸಮಸ್ಯೆಯಲ್ಲಿ ತಾನೇ ಸಿಕ್ಕಿಹಾಕಿಕೊಂಡಿದ್ದ ಭಾರ್ಗವ್ ಎಂದೋ. ಈಗ ಇರುವ ಸಮಸ್ಯೆಯಲ್ಲಿ ಅವನಿಗೆ ಪೂರ್ಣಳತ್ತ ಗಮನವಿಲ್ಲ. ಅವನ ಲಕ್ಷ್ಯ ಪೂರ್ತಿ ಈಗ ಆಯುಷ್ ಮೇಲೆಯೇ. ಆಯುಷ್ ಎಂದರೆ ಜೀವ ಅವನಿಗೆ. ತಾನು ಪೂರ್ಣಳನ್ನು ಹೆದರಿಸಿ ಅವಳ ಮೇಲೆ ಸೇಡು ತೀರಿಸಿಕೊಳ್ಳಲು ಮದುವೆ ಆಗುತ್ತಿರುವುದು ತಪ್ಪೆಂದು ಅವನ ಅಂತರಾಳಕ್ಕೆ ಚೆನ್ನಾಗಿ ಗೊತ್ತು. ಆ ತಪ್ಪು ಈಗ ಆಯುಷ್ಗೆ ಗೊತ್ತಾಗಿರುವಾಗ ಅವ ನೆಮ್ಮದಿಯಿಂದ ಇರಲು ಸಾಧ್ಯವಿಲ್ಲ. ಆಯುಷ್ ಅವನ ಮನಸ್ಸಿನ ಕನ್ನಡಿಯಿದ್ದಂತೆ. ತಾನೇನೇ ಮಾಡಿದರೂ ಆಯುಷ್ಗೆ ಗೊತ್ತಾಗುತ್ತಿತ್ತು. ಆದರೆ ಇದೇ ಮೊದಲೇನೋ ಭಾರ್ಗವ್ ತಾನು ಮಾಡಿರುವ ತಪ್ಪನ್ನು ಮುಚ್ಚಿಟ್ಟು ತಪ್ಪು ಮಾಡಿದ್ದು. ಆ ತಪ್ಪನ್ನು ತಾನಾಗಿಯೇ ಒಪ್ಪಿಕೊಳ್ಳಲು ಆಯುಷ್ ಮುಂದೆ ಹೋಗಿರುವ ಈಗ. ಆಯುಷ್ ಇವನ ತಪ್ಪನ್ನು ಸರಿಪಡಿಸುವನೇ? ಅವನಿಗೂ ಪೂರ್ಣಾ ಭಾರ್ಗವ್ ಜೋಡಿಯಾಗಬೇಕೆಂಬ ಆಸೆ, ಜೊತೆಗೆ ಪೂರ್ಣಳಿಗೆ ಅನ್ಯಾಯ ಆಗಬಾರದೆಂಬ ಮನುಷ್ಯತ್ವ. ಹಾಗಾದರೆ ಸಮಸ್ಯೆಗೆ ಪರಿಹಾರ ಏನು ಹುಡುಕುವನೋ? ಅವ ಪರಿಹಾರ ಹುಡುಕಿದರೂ ಭಾರ್ಗವ್ ಒಪ್ಪುವನೇ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.